ಚುಕ್ಕಿ, ತಾರೆ, ನಿಹಾರಿಕೆ ಇತ್ಯಾದಿ ಹೆಸರುಗಳಿಂದ ಕರೆಯಲ್ಪಟ್ಟು ರಾತ್ರಿ ಆಕಾಶಕ್ಕೆ ಶೋಭೆಯನ್ನುಂಟು ಮಾಡುವ ನಕ್ಷತ್ರಗಳು ಮಕ್ಕಳು, ವಿಜ್ಞಾನಿಗಳು, ಜ್ಯೋತಿಷಜ್ಞರು, ಖಗೋಳಜ್ಞರು ಹೀಗೆ ಎಲ್ಲರಿಗೂ ಕುತೂಹಲದ ಸಂಗತಿಯಾಗಿದೆ. ವಿದ್ಯುತ್ ದೀಪಗಳು ಬರುವ ಮುಂಚೆ ರಾತ್ರಿ ಸಂಚರಿಸಲು ನಕ್ಷತ್ರಗಳ ಬೆಳಕು ಸಹಾಯವಾಗುತ್ತಿತ್ತು. ಅಮಾವಾಸ್ಯೆಯಂದು ಕಪ್ಪು ವಸ್ತ್ರಕ್ಕೆ ಬೆಳ್ಳಿ ಮಿಣುಕುಗಳ ಕಸೂತಿ ಹಾಕಿದಂತೆ ಆಕಾಶ ಕಂಗೊಳಿಸುತ್ತದೆ. ನೋಡಿದಷ್ಟೂ ದೂರ ದೂರದಲ್ಲಿ ಹೊಸ ಹೊಸ ಚಿಕ್ಕ ಚಿಕ್ಕ ನಕ್ಷತ್ರಗಳು ಕಾಣುತ್ತಲೇ ಹೋಗುತ್ತವೆ. ಅಮ್ಮನ ಸೀರೆ ಮಡಚೋಕ್ಕಾಗಲ್ಲ, ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ ಎಂಬ ಗಾದೆಯಂತೆ ನಕ್ಷತ್ರಗಳನ್ನು ಪೂರ್ತಿ ಇಂತಿಷ್ಟೇ ಎಂದು ಎಣಿಸಲು ಸಾಧ್ಯವಾಗಿಲ್ಲ. ಹೊಸ ನಕ್ಷತ್ರಗಳ ಆವಿಷ್ಕಾರ ನಡೆಯುತ್ತಲೇ ಇದೆ. ಭೂಮಿಯ ಸೌಂದರ್ಯ ಹೆಚ್ಚಾಗಲು ಮೇಲ್ಛಾವಣಿಯಲ್ಲಿ ಮಿನುಗುವ ನಕ್ಷತ್ರಗಳೇ ಕಾರಣ. ನಿರಾಶರಾದವರಿಗೆ, ಸೋತವರಿಗೆ, ತತ್ವಜ್ಞಾನಿಗಳಿಗೆ, ಕವಿಗಳಿಗೆ ಈ ನಕ್ಷತ್ರಗಳು ಕೊಡುವ ಉತ್ತರಗಳು ಅಪಾರವಾಗಿವೆ. ತಲೆ ಎತ್ತಿ ಆಕಾಶ ನೋಡುತ್ತಾ ಕುಳಿತರೆ ನಮ್ಮನ್ನು ನಾವೇ ಮರೆತು ನಕ್ಷತ್ರಗಳೊಂದಿಗೆ ಮಾತಾಡಬಹುದು. ನಕ್ಷತ್ರಗಳು ಸಮಯವನ್ನು ಸೂಚಿಸುತ್ತಾ ಭೂಮಿ ತಿರುಗಿದಂತೆ ಅವುಗಳ ಸ್ಥಾನ ಬದಲಾದಂತೆ ಕಾಣುತ್ತದೆ. ನಕ್ಷತ್ರಗಳ ಚಲನೆಯನ್ನು ಆಧರಿಸಿಯೇ ನಮ್ಮ ನಾವಿಕರು ಹಡಗನ್ನು ಮುನ್ನಡೆಸುತ್ತಿದ್ದರು. ಕ್ರೈಸ್ತ ಧರ್ಮದ ಪ್ರಕಾರ ಯೇಸುವಿನ ಜನನದ ದಿವಸ ಆಕಾಶದಲ್ಲಿ ಮಹಾ ನಕ್ಷತ್ರವೊಂದು ಜ್ಞಾನಿಗಳಿಗೆ ಗೋಚರಿಸಿತು. ಆ ನಕ್ಷತ್ರವನ್ನು ಅನುಸರಿಸುತ್ತಾ ಅವರು ಯೇಸು ಹುಟ್ಟಿದ ಸ್ಥಳವನ್ನು ತಲುಪಿದರು. ಆದ್ದರಿಂದ ಅವರು ಕ್ರಿಸ್ಮಸ್ ಹಬ್ಬದಲ್ಲಿ ಪ್ರತಿಯೊಂದು ಮನೆಯಲ್ಲಿಯೂ ನಕ್ಷತ್ರವನ್ನು ಕಟ್ಟುತ್ತಾರೆ. ಬಾಲಕ ಧ್ರುವ ತಂದೆಯ ಜೊತೆಗೆ ಸಿಂಹಾಸನದ ಮೇಲೆ ಕೂರಲು ಹೋದಾಗ ಅವನ ಚಿಕ್ಕಮ್ಮ ತಡೆಯುತ್ತಾಳೆ. ಧ್ರುವ ದುಃಖಿತನಾಗಿ ತನ್ನ ತಾಯಿಯ ಬಳಿ ಬಂದು ಹೇಳಿಕೊಂಡನು. ದೇವರನ್ನು ಪ್ರಾರ್ಥಿಸು, ಅದಕ್ಕಿಂತಲೂ ಉನ್ನತವಾದ ಸ್ಥಾನ ನಿನಗೆ ದೊರೆಯುತ್ತದೆ ಎಂದು ತಾಯಿ ಸಮಾಧಾನಿಸಿದಳು. ರಾಜಕುಮಾರನಾದ ಧ್ರುವ ದೇವರನ್ನು ಹುಡುಕಲು ಹೊರಟೇ ಬಿಟ್ಟ. ಕಾಡು ಮೇಡು ಅಲೆದು ದೇವರಿಗಾಗಿ ಹಂಬಲಿಸಿ ಪ್ರಾರ್ಥಿಸಿದನು. ಪ್ರತ್ಯಕ್ಷನಾದ ದೇವರು ಧ್ರುವನಿಗೆ ಉನ್ನತವಾದ ಸ್ಥಾನವನ್ನು ಕೊಟ್ಟನು. ಅದನ್ನೇ ನಾವು ಧ್ರುವ ನಕ್ಷತ್ರ ಎನ್ನುತ್ತೇವೆ. ನಕ್ಷತ್ರಗಳನ್ನು ನೋಡುತ್ತಾ ಹೋದಂತೆ ಅನೇಕ ಕತೆಗಳು, ಇತಿಹಾಸ, ಜನಜೀವನ ಹಾಗೂ ದೇವರ ಜೊತೆಗಿನ ಸಂಬಂಧಗಳ ಜಾಲ ತೆರೆದುಕೊಳ್ಳುತ್ತದೆ. ನಕ್ಷತ್ರಗಳ ಕಾಲ್ಪನಿಕ ಜೋಡಣೆಯಿಂದ ಅನೇಕ ಆಕೃತಿಗಳನ್ನು ಗುರುತಿಸುತ್ತಾರೆ. ಬೇಟೆಗಾರ, ವೃಶ್ಚಿಕ, ತ್ರಿಕೋನಾಕಾರ, ಚತುರ್ಭುಜ, ಸಪ್ತರ್ಷಿ ಮಂಡಲ ಇತ್ಯಾದಿ ಆಕೃತಿಗಳು ಖಗೋಳ ಅಧ್ಯಯನಕ್ಕೆ ಸಹಕಾರಿ. ನಕ್ಷತ್ರಗಳ ಬಣ್ಣಗಳು ಅವುಗಳ ಆಯುಷ್ಯವನ್ನು ತಿಳಿಸುತ್ತವೆ. ನಮ್ಮ ಜೀವನಕ್ಕೆ ಕೊನೆಯಿರುವಂತೆ ನಕ್ಷತ್ರಗಳಿಗೂ ಸಾವಿದೆ. ಹಕ್ಕಿಗಳು ದೇಶದಿಂದ ದೇಶಕ್ಕೆ ಸಾವಿರಾರು ಮೈಲಿಗಳಷ್ಟು ದೂರ ವಲಸೆ ಹೋಗುತ್ತವೆ. ಆಗಲೂ ಗಾಳಿ ಬೀಸುವಿಕೆ, ಸಮುದ್ರದ ಅಲೆಗಳ ದಿಕ್ಕು ಹಾಗೂ ನಕ್ಷತ್ರಗಳನ್ನು ಗಮನಿಸಿ ತಾವು ತಲುಪಿರುವ ಹಾಗೂ ತಲುಪಬೇಕಾಗಿರುವ ಸ್ಥಳದ ಬಗ್ಗೆ ಅರಿಯುತ್ತವೆ. ಆಕಾಶದಲ್ಲಿರುವ ನಕ್ಷತ್ರಗಳ ಹಂದರದಿಂದಲೇ ಕತ್ತಲೆಗೆ ಶೋಭೆ ಉಂಟಾಗಿದೆ. ನಕ್ಷತ್ರಗಳನ್ನು ನೋಡಬಹುದೇ ಹೊರತು ಹೋಗಿ ಮುಟ್ಟಲು ಸಾಧ್ಯವಿಲ್ಲ. ಉರಿಯುವ ಸೂರ್ಯನಿಗಿಂತ ಮಿಗಿಲಾದ ಮಹಾನ್ ನಕ್ಷತ್ರಗಳಿವೆ. ರಾತ್ರಿ ಮಾತ್ರ ನಮ್ಮ ಕಣ್ಣಿಗೆ ಗೋಚರಿಸುವ ತಾರಾಗಣಗಳು ಬುದ್ಧಿಗೂ ಹೃದಯಕ್ಕೂ ನಾಟಿ ಯೋಚನಾ ಲಹರಿಗೆ ಕ್ರಮಬದ್ಧತೆಯನ್ನು, ಹೊಸ ತಿರುವನ್ನು, ಸಾಂತ್ವನವನ್ನು ನೀಡಬಲ್ಲವು. ಅಗಣಿತ ತಾರಾಗಣಗಳ ನಡುವೆ ಯಾವುದು ಹೆಚ್ಚು, ಯಾವುದು ಕಡಿಮೆ ನಿರ್ಧರಿಸಲಾಗದು. ಆದರೆ ಯಾವುದು ಹೆಚ್ಚು ದೂರ, ಯಾವುದು ಕಡಿಮೆ ದೂರ ನಿರ್ಧರಿಸಬಹುದು. ಪರಿಶುಭ್ರವಾದ ತಾಜ್ಮಹಲ್ ಬಣ್ಣ ಮಾಸುತ್ತಿದೆ ಎಂದು ಪರಿಸರ ತಜ್ಞರು ಹೇಳುತ್ತಿದ್ದಾರೆ. ಅದೇ ರೀತಿ ಹೊಳೆಯುವ ನಕ್ಷತ್ರಗಳು ಮಾಸುತ್ತಿವೆ, ಮಬ್ಬಾಗುತ್ತಿವೆ. ಕಾರಣ ನಾವು ಮಾಡುತ್ತಿರುವ ವಾಯುಮಾಲಿನ್ಯ. ಭೂಮಿಗೆ ಅತಿ ಹತ್ತಿರದ ನಕ್ಷತ್ರವೆಂದರೆ ಸೂರ್ಯ. ಒಮ್ಮೊಮ್ಮೆ ಆಕಾಶದಲ್ಲಿ ನಕ್ಷತ್ರ ಬಿದ್ದಂತೆ ಕಾಣುತ್ತದೆ. ಇದರಿಂದ ಅಪಶಕುನ, ಏನೋ ಅನಾಹುತ ಕಾದಿದೆ ಎಂದು ನಂಬಿ ಆತಂಕ ಪಡುವ ದಿನಗಳಿದ್ದವು. ಬೀಳುತ್ತಿರುವುದು ನಕ್ಷತ್ರವಲ್ಲ, ಉಲ್ಕೆಯ ಚೂರು. ಅದು ಭೂಮಿಯ ವಾತಾವರಣದಲ್ಲಿ ಸಿಕ್ಕು ಬೂದಿಯಾಗುತ್ತದೆ ಎಂಬ ಅರಿವು ಈಗ ಸಿಕ್ಕಿದೆ. ಎಷ್ಟೇ ವೈಜ್ಞಾನಿಕ ಸತ್ಯಗಳಿದ್ದರೂ ನಕ್ಷತ್ರಗಳಿಂದ ನಾವು ಪಡೆಯುವ ಜೀವನೋತ್ಸಾಹವೇ ಬೇರೆ. ಕನಸಿನಲ್ಲಿ ನಕ್ಷತ್ರಗಳು ಬಂದರೆ ಸ್ವರ್ಗಸ್ಥರಾದ ನಮ್ಮ ಹಿರಿಯರು ಎಂದು ಹೇಳಿ ನಕ್ಷತ್ರಗಳ ಬಗ್ಗೆ ಕಾಳಜಿಯನ್ನು ಮೂಡಿಸುತ್ತಿದ್ದರು. ನಕ್ಷತ್ರಗಳನ್ನು ನೋಡುವಾಗಲೆಲ್ಲ ನಮ್ಮ ಪೂರ್ವಿಕರೇ ನೆನಪಾಗುತ್ತಾರೆ.